ನಮ್ಮ ಎಲ್ಲ ಥರದ ನಾಯಕರು, ಕಾರ್ಬಾರಿ, ಗಾಂವ್ ಸಮಾಜ, ವೇದಿಕೆ ಒಬ್ಬರು ಸದಸ್ಯರು ಸೇರಿ ಹಮಾರ ಸಾಧು ಮಹಾರಾಜ್ ಲೋಕ, ಮಾಜಿ MLA, ಸದಸ್ಯರು ಪ್ರೆಸಿಡೆಂಟ್ MLA, ಮಾಜಿ MP, ಸದಸ್ಯರು ಸೇ ಲೀಡರ್, ಸೇ ಡಾಸ, ಸೇ ಕಾರ್ಬಾರ್, ಸೇ ರಾಮ್ ರಾಮ್, ಸೇ ನಮಸ್ಕಾರ, ಸೇ ನಮಸ್ಕಾರ. ಇವತ್ತು ನಾವು ವಿಶೇಷವಾಗಿ ಬಂದಂತ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಬಂಜಾರ ಸಮಾಜಕ್ಕೆ ದೊಡ್ಡದಾದಂತ ಅನ್ಯಾಯ ಏನಪ್ಪಾ ಅಂತ ಹೇಳಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಕಾಂಗ್ರೆಸ್ ಸರ್ಕಾರದವರು ಬಂಜಾರ ಸಮಾಜ, ಕೊರಚ, ಕೊರ್ಮ ಮತ್ತು ಭೋವಿ ಸಮಾಜಕ್ಕೆ ದೊಡ್ಡದಾದ ಅನ್ಯಾಯವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಯಾಕೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇಷ್ಟು ಗೊತ್ತಾಗಿಲ್ವಾ ಈ ಸಮಾಜ ಎಷ್ಟು ಹಿಂದುಳಿದಿದೆ, ಈ ಸಮಾಜ ಏನಪ್ಪಾ ಅಂದ್ರೆ ಬೇಡಿಕೆಗಳಿದೆ, ಈ ಕೊರಚ ಕೊರ್ಮ ಸಮಾಜ ಏನಪ್ಪಾ ಅಂದ್ರೆ ಈ ಸಮಾಜವನ್ನು ಮೇಲ್ ತರ್ತಕ್ಕಂಥ ಸ್ವಲ್ಪ ವಿಚಾರ ಅವ್ರಿಗೆ ಬರ್ಲಿಲ್ವಾ? ಯಾರ್ದೋ ಒಂದು ಒತ್ತಡಕ್ಕೆ ಮಣಿದು ರಾತ್ರೋರಾತ್ರಿ ನೀವೇನಪ್ಪಾ ಅಂದ್ರೆ 6 6 5 ಮಾಡಿಕೊಟ್ಟಿದ್ದೀರಿ ಸ್ವಾಮಿ. ಯಾವ ನ್ಯಾಯಕ್ಕೆ ಮಾಡಿಕೊಟ್ಟಿದ್ದೀರಿ ನೀವು? ಯಾವ ಪುಣ್ಯಕ್ಕೆ ಮಾಡಿಕೊಟ್ಟಿದ್ರಿ? ಅವ್ರಿಗೆ ಏನಪ್ಪಾ ಅಂದ್ರೆ 6 6 ಮಾಡಿ ನಮಗೂ 6 ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ಲಿಲ್ಲ? ಇದು ಅನ್ಯಾಯ ಅಲ್ವಾ? ನಾವು ಲಂಬಾಣಿ ಸಮಾಜದವರು ಇನ್ನೂ ಗುಳೆ ಹೋಗ್ತಾ ಇದ್ದೆವು. ಅಲ್ಲಿ ನಾವು ಹೈದರಾಬಾದ್, ಕಲ್ಯಾಣ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ನಾವು ಗುಳಿ ಹೋಗ್ತೇವೆ. ಗೋವಾ, ಮಹಾರಾಷ್ಟ್ರ, ಪೂನಾ, ಬಾಂಬೆ, ಹೈದರಾಬಾದ್, ಬೆಂಗಳೂರಿಗೆ ಗುಳಿ ಹೋಗ್ತೇವೆ ನಾವು. ಒಬ್ಬ ತಿನ್ಲಕ್ಕೆ ಗತಿ ಇಲ್ಲ ಅವರಿಗೆ, ಇನ್ನು ಮಕ್ಕಳ ತಗೊಂಡು ಗುಳಿ ಹೋಗ್ತಾ ಇತ್ತು. ಇಂಥ ಸಮಾಜವನ್ನು ತಾವು ನೋಡ್ಲಿಲ್ವಾ? ಯಾಕೆ ನೋಡ್ಲಿಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ? ನಿಮಗೆ ಕಾಣ್ಲಿಲ್ವಾ? ಯಾಕೆ ಈ ತರ ಅನ್ಯಾಯ ಮಾಡಿದ್ವಿ ನಮ್ಮ ಸಮಾಜದ ಮೇಲೆ? ಆಮೇಲೆ ಏನಪ್ಪಾ ಅಂದ್ರೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಬೊಮ್ಮಾಯಿ ಸಾಹೇಬರು 4.5 ಮಾಡಿದ್ರು. 4.5 ಮಾಡಿದನ್ನ ತಾವು 5 6 ಮಾಡ್ಬೇಕಾಗಿತ್ತು, 6 6 ಮಾಡ್ಬೇಕಾಗಿತ್ತು. ಕಾನ್ಸ್ಟಿಟ್ಯೂಷನ್ ನಲ್ಲಿ ಅಮೆಂಡ್ಮೆಂಟ್ ಇಲ್ಲ, ಒಂದು ಅಮೆಂಡ್ಮೆಂಟ್ ತಂದು 6 ಮಾಡ್ಬೇಕಾಗಿತ್ತು. 4.5 ಮಾಡಿ 4.5 5 ಮಾಡ್ಬೇಕಾಗಿತ್ತು. ನೀವು 59 ಜಾತಿಗಳನ್ನ ಒಳಗಡೆ ಯಾಕೆ ಸೇರಿಸಿದ್ರಿ? ಇದೇ 59 ಜಾತಿಗಳನ್ನ ಲೆಫ್ಟ್ ರೈಟ್ ಕಮ್ಯುನಿಟಿಯಲ್ಲಿ ಸೇರಿಸಬೇಕಾಗಿತ್ತು, ನಮ್ಮದಲ್ಲಿ ಯಾಕೆ ಸೇರಿಸಿದ್ರಿ? ನಾವ್ ಯಾಕೆ ಕೇಳಲಾರ್ದಂತೆ ನಮ್ಮ ಸಮಾಜ ಏನಪ್ಪಾ ಅಂದ್ರೆ ಪರಿಸ್ಥಿತಿ ಇಲ್ಲ, ಕೇಳಲಾರ್ದಂತ ಸಮಾಜ ಅಂತ ವೀಕ್ ಸಮಾಜ ಅಂತ ತಿಳ್ಕೊಂಡು ತಾವು ಏನಪ್ಪಾ ಅಂದ್ರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ರಿ. ದೊಡ್ಡದಾದ ಅನ್ಯಾಯ ನಿಮ್ಗೆ ಗೊತ್ತಿರ್ಬೇಕು. ಈ ಲಂಬಾಣಿ ಸಮಾಜ ಮಕ್ಕಳ ಮಾರಾಟ ಕೊಚ್ಚಾರಾಮ್ನಲ್ಲಿ, ಚಿಂಚೋಳಿ ತಾಲೂಕ, ಗುಲ್ಬರ್ಗಾ ಜಿಲ್ಲೆ ಮಕ್ಕಳ ಮಾರಾಟದಲ್ಲಿ ತಮ್ಮ ಹಸುವಿಗಾಗಿ ಮಕ್ಕಳನ್ನೇ ಮಾರಿದಂತ ಈ ಸಮಾಜ ಇಷ್ಟು ನಿಮ್ಗೆ ತಿಳಿದಿಲ್ವಾ? ಏನ ರಾಜಕೀಯದಲ್ಲಿ ತಾವು ಕೂತ್ಕೊಂಡು ಈ ಸಮಾಜಕ್ಕೆ ದೊಡ್ಡ ಅನ್ಯಾಯ ಮಾಡ್ತಾ ಇದ್ದೀರಿ, ತೊಂದರೆ ಮಾಡ್ತಾ ಇದ್ದೀರಿ. ನಾವು ಹೋರಾಟ ಮಾಡ್ತಾ ಇದ್ದೇವೆ, ನಿಮ್ಗೆ ಬೆನ್ ಬಿಡಲ್ಲ. ಯಾವ ತರ ಬಿಜೆಪಿ ಗೌರ್ಮೆಂಟ್ 4.415 ಮಾಡಿತ್ತು, ನೀವು ಕೂಡ 5 ಅಥವಾ 6 ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಇದು ಬಹಳ ದೊಡ್ಡ ಅನ್ಯಾಯ ನಾವು ಮಾಡಿದ್ರಿ. ನಾವು ಹೋರಾಟವನ್ನು ಬಿಡಲ್ಲ, ಮುಂದುವರ್ಸ್ತಾ ಇದ್ದೇವೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ ನಾವು. ಯಾವ ಬಾಯಿ ಹೊತ್ತು ಸೇನ್ ಕೇರ್ ಕಾಯಂ ಆಗತ್ತೋ, ये ಸಿದ್ದರಾಮಯ್ಯ ಕಾನ್ भी सामने दी तो कायम ಆಗತ್ತೋ, ಕಾಯಂ ಒಂದು ತಗಾರ ಹೋಗ್ತಿ ಸಿದ್ದರಾಮಯ್ಯ ಕಾನ್ ಕಾಟೋ ಪಕೊಂಡು ಆಗತ್ತೋ. ಈ ಹೋರಾಟದ ಮುಖ್ಯ ಹೋರಾಟ ಕರ್ತು ಕರ್ತ ಅಂತ ಏನಿ ಇವರಾಸಿ आपण कर्नाटक राज्य में ಹೋರಾಟ करताना 6% सोडून 1% ಸಪರೇಟ್ ಆಗಿ ಸಮಾಜ ಜೋಡು करताना आपण ಹೋರಾಟ ಕರೆದ ಅವರಾಸಿ ಮಾರ ವಿನಂತಿ ತಮ್ಮ ಸೇ ಕರ್ನಾಟಕದ ಮೂಲೆ ಮೂಲೆ ಆಯ್ತು ಸಮೇನ್ ಸೇ ರಾಮ ರಾಮ करताना ಸಮೇನ್ ಬಾಬು ನಮಸ್ತೆ करताना ಮಾರ ವಾತ. ನಮಸ್ಕಾರ.